ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತರಿಗೂ ಕೂಡ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಬುಧವಾರದ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಅದಕ್ಕಿಂತ ಮೊದಲು ಪಂಚಾಂಗವನ್ನು ಪಠನೆ ಮಾಡೋಣ. ಇವತ್ತಿನ ದಿನ ನವಮಿ ತಿಥಿ ಇರ್ತಕ್ಕಂಥದ್ದು, ಹಾಗೆ ಕೃಷ್ಣ ಪಕ್ಷ ಇರ್ತಕ್ಕಂಥ ಕಾಲ, ಶಿವಯೋಗ, ಹಾಗೆ ತೈತುಲ, ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರಾಷಾಢ ನಕ್ಷತ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಉತ್ತರಾಷಾಢ ನಕ್ಷತ್ರ ಸೂರ್ಯನ ನಕ್ಷತ್ರ. ಸೂರ್ಯ ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋಣ. ರಾಹುಕಾಲ ಮಧ್ಯಾಹ್ನ 12:30 2:03. ಯಮಗಂಡಕ ಕಾಲ ಬೆಳಗ್ಗೆ 7:51 9:24 ಕೂಡ. ಗುಳಿಕ ಕಾಲವನ್ನು ನೋಡೋದಾದರೆ 10:57 12:30 ಕೂಡ. ಹಾಗೆ ದುಷ್ಟ ಮುಹೂರ್ತ ಅಂತ ನೋಡಿದ್ವಿ. ಬೆಳಗ್ಗೆ 11:59 12:49 ಉತ್ತಮದ ಕಾಲವಲ್ಲ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು, ಇದು ಕೂಡ ಶುಭ ಸಮಯವಲ್ಲ. ಸಾಯಂಕಾಲ 5 ಗಂಟೆಯಿಂದ 5:50 ಉತ್ತಮ ಸಮಯವಲ್ಲ. ನೋಡೋಣ ದ್ವಾದಶ ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಮೊದಲು ಮೇಷರಾಶಿ. ಮೇಷರಾಶಿಯವರಿಗೆ ಇವತ್ತಿನ ದಿನ ಸಹಿತವಾಗಿ ಆರೋಗ್ಯದ ಸಮಸ್ಯೆ ಬರುತ್ತೆ. ನಾನು ಹೇಳ್ತಾ ಇದ್ದೇನೆ, ಉತ್ತರಾಷಾಢ ನಕ್ಷತ್ರ ಸೂರ್ಯ ಕೂತಿರ್ತಕ್ಕಂಥ ದ್ವಾದಶ ಅಂಶದಲ್ಲಿ ಕೂತಿದ್ದಾನೆ. ಚಂದ್ರ ಸಹಿತವಾಗಿ ಕೂತಿರ್ತಕ್ಕಂಥ ಸ್ಥಾನ ದಶಮ ಸ್ಥಾನ. ಸ್ವಲ್ಪ ಆರೋಗ್ಯದ ವಿಚಾರವಾಗಿ ಎಚ್ಚರ, ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ ಇರ್ತಕ್ಕಂಥದ್ದು, ಜೊತೆಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ ಸಹಿತವಾಗುತ್ತೆ. ಸಾಧ್ಯವಾದರೆ ಎಕ್ಕದ ಗಿಡಕ್ಕೆ ಬೆಲ್ಲವನ್ನು ಇಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಇವತ್ತಿನ ಮೇಷರಾಶಿಯವರಿಗೆ ಶುಭ ಫಲ. ಹಾಗೆ vrishabha ರಾಶಿಯವರ ಫಲಾಫಲ ಹೇಗಿರುತ್ತೆ? vrishabha ರಾಶಿಯವರಿಗೆ ತಮ್ಮ ಜಮೀನಿನಿಂದ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆ ಬರುತ್ತೆ. ಚತುರ್ಥ ಭಾವದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ, ಎಲ್ಲ ಥರದ ಲಾಭವನ್ನು ನೋಡ್ತೀರಾ. ಕುಟುಂಬದಿಂದ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ತಂದೆಯಿಂದ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ. ಮಿಥುನ ರಾಶಿಯವರ ಫಲಾಫಲ ಹೇಗಿರುತ್ತೆ? ಮಿಥುನ ರಾಶಿಯವರಿಗೆ ಸರ್ಕಾರದಿಂದ ನಿಮ್ಮ ಕೆಲಸಗಳು ಯಾವುದು ಆಗಿಲ್ವೋ, ಏನಾದರೂ ಕಾಂಟ್ರಾಕ್ಟಲ್ಲಿದ್ದೀರಿಯೋ ಆ ವಿಚಾರವಾಗಿ ಇವತ್ತಿನ ದಿನ ಬಿಡುಗಡೆ ಆಗ್ತಕ್ಕಂಥ ದಿನ. ಅಂದರೆ ಹಣ ಬಿಡುಗಡೆ ಆಗ್ತಕ್ಕಂಥದ್ದು, ಯಾವುದಾದ್ರೂ ಒಂದು ಸರ್ಕಾರದ ವ್ಯಕ್ತಿಯಿಂದ ಆ ಒಂದು ಅಂದರೆ ತುಂಬ ಪೆಂಡಿಂಗ್ ಇರತಕ್ಕಂಥ ಒಂದು ಹಣ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಇವತ್ತು ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಆದರೆ ಸ್ವಲ್ಪ ಮಟ್ಟಿಗೆ ಅಹಂ ಕಡಿಮೆ ಮಾಡ್ತಕ್ಕಂಥದ್ದು, ಜೊತೆಗೆ ಹುಮ್ಮಸ್ಸಿಂದ ಏನೋ ಮಾಡಲಿಕ್ಕೆ ಹೋಗಿ ಆ ಒಂದು ಕಾರ್ಯಗಳಲ್ಲಿ ಸಮಸ್ಯೆ ತಡ್ಕೊಳ್ತಕ್ಕಂಥದ್ದು ಅಷ್ಟು ಉತ್ತಮದ ಕಾಲವಲ್ಲ. ಆದಷ್ಟು ಜಾಗರೂಕತೆಯಿಂದ ನಿಭಾಯಿಸ್ತಕ್ಕಂಥದ್ದು ಭಾಳ ಮುಖ್ಯ. ಸುಮ್ಮನೆ ಸಿಟ್ಟು ಸಿಟ್ಟಾಗಿ ಸಾರ್ವಜನಿಕರೊಟ್ಟಿಗೆ ಮಾತಾಡ್ತಕ್ಕಂಥದ್ದು ಬೇಡ. ನೀವೇನಾದರೂ ಬೈ ಚಾನ್ಸ್ ರಾಜಕೀಯದಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಶಿವನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯ ಫಲ ಹೇಗಿರುತ್ತೆ?
ಕಟಕ ರಾಶಿಯವರಿಗೆ ಇವತ್ತಿನ ದಿನ ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಕಾಡ್ತಕ್ಕಂಥ ದಿನ. ಖಂಡಿತವಾಗಿ ಯಾವುದೇ ಕೆಲಸ ಮಾಡಲಿಕ್ಕೆ ಮನಸ್ಸು ಬರಲ್ಲ, ಆದರೂ ಸಹಿತ ಸ್ವಲ್ಪ ಮಟ್ಟಿಗೆ ನಿಂದನೆಗಳಾದರೂ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಣಕಾಸಿನ ವಿಚಾರ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಕಟಕ ರಾಶಿಯವ್ರಿಗೆ ನಾನು ಇವಾಗಲೇ ಹೇಳ್ತಾ ಇದ್ದೇನೆ, ಸ್ವಲ್ಪ ಇವತ್ತಿನ ದಿನ ಆಕ್ಟಿವ್ ಆಗಿರ್ತಕ್ಕಂಥದ್ದು. ಸಹಾಯಹಸ್ತ ಯಾರನ್ನೂ ಕೇಳಕ್ಕೆ ಹೋಗ್ಬೇಡಿ, ಇವತ್ತು ಯಾರ ಜೊತೆಗೂ ಸಹಾಯಹಸ್ತ ಸಿಗೋದಿಲ್ಲ. ಆದಷ್ಟು ಕೂಡ ನಿಮ್ಮ ಸ್ವಪ್ರಯತ್ನದಿಂದ ಮಾತ್ರ ಇವತ್ತು ಅಭಿವೃದ್ಧಿ. ನೀವು ಸಹಿತವಾಗಿ ಗಾಯತ್ರಿ ಮಂತ್ರವನ್ನು ಸೂರ್ಯನ ಅಭಿಮುಖವಾಗಿ ಕೂತು ಪಠನೆ ಮಾಡ್ತಕ್ಕಂಥದ್ದು ಮಾಡಿ ಒಳ್ಳೆಯದಾಗತ್ತೆ. ಹಾಗೆ ಸಿಂಹರಾಶಿಯ ಫಲಾಫಲ ಹೇಗಿರುತ್ತೆ? ಇದ್ದಕ್ಕಿದ್ದ ಹಾಗೆ ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಜಾಗರೂಕತೆ ಜೊತೆಗೆ ಇವತ್ತು ಆರೋಗ್ಯದಲ್ಲೂ ಸಹಿತವಾಗಿ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ತಲೆಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳಿರೋದ್ರಿಂದ ಜಾಗರೂಕತೆ. ನೀವು ಸಾಧ್ಯವಾದರೆ ಚಪಾತಿಯನ್ನು ಹಸುಗಳಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಅನಾಥಾಶ್ರಮಗಳಿಗೆ ಚಪಾತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ನೀವು ಶಿವನ ಆರಾಧನೆ ಅಥವಾ ತ್ರಯಂಬಕ ಮಂತ್ರಗಳನ್ನು ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ವೃಕ್ಷಿ ಯಮಾಮೃತಾತ್ ಈ ಮಂತ್ರವನ್ನು ಸಾಧ್ಯವಾದಷ್ಟು ಪಠನೆ ಮಾಡಿಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಫಲಾಫಲ ಹೇಗಿರುತ್ತೆ? ಕನ್ಯಾ ರಾಶಿಯವರಿಗೆ ನೋಡಿ, 12ರ ಅಧಿಪತಿ ಸಪ್ತಮ ಭಾವದಲ್ಲಿ ಸ್ಥಿತವಾಗಿದ್ದಾನೆ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಪಂಚಮ ಭಾವ. 5, 7, 12ರ ಫಲ ಅಂತ ನೋಡ್ತೀವಿ. ಸ್ವಲ್ಪ ಮಟ್ಟಿಗೆ ನಿಮ್ಮ ಪ್ರಿಯತಮೆಗೋಸ್ಕರ ಹಣವನ್ನು ವಿನಿಯೋಗ ಮಾಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಇಷ್ಟಪಟ್ಟತಕ್ಕವ್ರಿಗೂ ಕೂಡ ನೀವು ಹಣವನ್ನು ಖರ್ಚು ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ವ್ಯಾಪಾರದಲ್ಲಿ ಸಣ್ಣ ಪುಟ್ಟ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಇದೆ. ಸ್ವಲ್ಪ ಕನ್ಯಾ ರಾಶಿಯವರು ಇವತ್ತಿನ ದಿನ ಎಚ್ಚೆತ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಈ ವಿಚಾರವಾಗಿ ಸಾಧ್ಯವಾದಷ್ಟು ನೀವು ಶಿವನನ್ನು ಆರಾಧನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ನಷ್ಟದ ಪ್ರಮಾಣ ಕಡಿಮೆ ಆಗಲಿಕ್ಕೋಸ್ಕರ ಹಸುಗಳಿಗೆ ಬೆಲ್ಲವನ್ನು ಪ್ರಧಾನವಾಗಿ ತಿನ್ನಿಸ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗ್ತದೆ. ಹಾಗೆ ತುಲಾ ರಾಶಿಯವರ ಫಲಾಫಲ ಹೇಗಿರುತ್ತೆ? ತುಲಾ ರಾಶಿಯವರಿಗೆ ಖಂಡಿತವಾಗಿ ಅಭಿವೃದ್ಧಿಯ ಕಾಲ ಅಂತ ನೋಡಿದ್ವಿ. ತುಲಾರಾಶಿಯವರಿಗೆ ಖಂಡಿತ ಲಾಭದ ದಿನ, ಕೆಲಸದಲ್ಲಿ ಪ್ರಗತಿಯನ್ನು ಸಾಧನೆ ಮಾಡ್ತಕ್ಕಂಥ ದಿನ, ಜೊತೆಗೆ ಬ್ಯಾಂಕಿಂಗ್ ವಿಚಾರವಾಗಿ ಅಭಿವೃದ್ಧಿಯನ್ನು ಸಾಧನೆ ಮಾಡ್ತೀರಿ, ಜೊತೆಗೆ ಕೋರ್ಟ್ ಕಚೇರಿ ವಿಚಾರದಲ್ಲಿ ಜಯವನ್ನು ಸಾಧನೆ ಮಾಡ್ತಕ್ಕಂಥದ್ದು ಇವತ್ತಿನ ದಿನ ನಿಮಗೆ ಬರುತ್ತೆ. ಹಾಗೆ vrischika ರಾಶಿಯವರ ಫಲಾಫಲ ಹೇಗಿರುತ್ತೆ? vrischika ರಾಶಿಯವರಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ, ಆದರೆ ರಾಜಯೋಗ ಇರ್ತಕ್ಕಂಥ ದಿನ, ಖಂಡಿತ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸೋಂಬೇರಿತನವನ್ನು ಬಿಟ್ಟು ಇವತ್ತು ನಿಮ್ಮ ಕೆಲಸದಲ್ಲಿ ತಲ್ಲೀನವಾದರೆ ಖಂಡಿತ ಅತ್ಯಂತ ಶುಭದ ಕಾಲ. ಜೊತೆಗೆ ನೀವು ಯಾರು ಈ ಟ್ರೇಡಿಂಗಲ್ಲಿದ್ದೀರೋ ಖಂಡಿತ ಅವ್ರಿಗೆ ಅತ್ಯಂತ ಶುಭದ ಕಾಲ ಕೂಡ ಆಗ್ತದೆ. ನೀವು ಗಾಯತ್ರಿ ಮಂತ್ರವನ್ನು ಪಠಣೆ ಮಾಡ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ಹಾಗೆ ಧನುರಾಶಿಯವರ ಫಲಾಫಲ ಹೇಗಿರುತ್ತೆ? ಧನುರಾಶಿಯವ್ರಿಗೆ ಇವತ್ತಿನ ದಿನ ಯಾವ ರೀತಿಯಾದಂಥ ಫಲ, ಕುಟುಂಬದಿಂದ ಲಾಭವನ್ನು ನೋಡ್ತಿರೋ ಅಥವಾ ಈ ಚತುರ್ಥ ಭಾವದಲ್ಲಿರ್ತಕ್ಕಂಥ ಸೂರ್ಯ ಆದಷ್ಟು ಕುಟುಂಬಕ್ಕೆ ಹೆಚ್ಚು ಮನಸ್ಸು ಕೊಡ್ತಕ್ಕಂಥದ್ದು ಇವತ್ತಿನ ದಿನ ಇರುತ್ತೆ. ಮನೆಯ ವಿಚಾರವಾಗಿ ನೀವು ಮಾತುಕತೆಯನ್ನು ನಡೆಸ್ತಕ್ಕಂಥ ದಿನ ಸಹಿತವಾಗುತ್ತೆ. ಜೊತೆಗೆ ತಾಯಿಯ ವಿಚಾರದಲ್ಲಿ ಕಾಳಜಿಯನ್ನು ವಹಿಸ್ಕೊಳ್ತೀರಿ. ಜೊತೆಗೆ ನೀವು ಇವತ್ತಿನ ದಿನ ನಿಮ್ಮ ಆಸ್ತಿಯ ಎಕ್ಸ್ಟೆಂಡ್ ಜಾಸ್ತಿ ಮಾಡ್ತಕ್ಕಂಥದ್ದು, ಮತ್ತೊಂದು ವಿಚಾರದಲ್ಲಿ ಜಾಸ್ತಿ ಮಾಡ್ತಕ್ಕಂಥದ್ದು, ಹಿರಿಯರ ಸಲಹೆಯನ್ನು ಕೇಳ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ವಿಶೇಷವಾಗಿ ಅಣ್ಣ ತಮ್ಮಂದರ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಆಸ್ತಿ ವಿವಾದಗಳಿತ್ತ ಇವತ್ತು ಸಂಧಾನದ ಮೂಲಕ ಬಗೆಹರಿಸ್ತಕ್ಕಂಥ ದಿನ. ಖಂಡಿತ ಶುಭದ ಕಾಲ ಇರೋದ್ರಿಂದ ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಮಕರ ರಾಶಿಯವರ ಫಲಾಫಲ ಹೇಗಿರುತ್ತೆ? ಮಕರ ರಾಶಿಯವರಿಗೆ ಸುಮ್ಮನಿಲ್ಲಾರ್ದಲೇ ಅದೇನೋ ಮಾಡ್ಕೊಂಡಿರ್ತಕ್ಕಂಥದ್ದು ಇವತ್ತಿನ ದಿನ ಜಾಸ್ತಿ ಆಗ್ಬಿಡುತ್ತೆ. ಸುಮ್ಮನೆ ಇರಬೇಕು, ಇಲ್ಲಾಂದರೆ ಏನಾದರೂ ಒಂದು ಕಾರ್ಯಗಳನ್ನು ಮಾಡೋಕ್ಕೋಗಿ ಎಡವಟ್ಟು ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ನೀವು ಏನು ಕೆಲಸ ಮಾಡ್ತಿದ್ರೋ ಅದರ ಕೆಲಸದ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಹೊಸ ವಿಚಾರಗಳನ್ನು ದೂರ ಇಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕುಂಭರಾಶಿಯವರ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವರಿಗೆ ಇವತ್ತಿನ ದಿನ ಖಂಡಿತವಾಗಿ ಶುಭದ ದಿನ ಆಗ್ತದೆ. ಹಣಕಾಸಿನ ವಿಚಾರ, ವ್ಯಾಪಾರದ ವಿಚಾರವಾಗಿ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಖಂಡಿತ ಶುಕ್ರ ಕೂಡ ಸೂರ್ಯನ ಸ್ಥಾನದಿಂದ ಕೂಡ ಇದ್ದಾನೆ. ಆದರೆ ಇದ್ದಕ್ಕಿದ್ದಾಗೆ ಖರ್ಚುಗಳ ಪ್ರಮಾಣ ಕಡಿಮೆ ಆಗಲಿಕ್ಕೋಸ್ಕರ ಸಾಧ್ಯವಾದಷ್ಟು ಬಡವರಿಗೆ ಹಾಲನ್ನು ಪ್ರಧಾನವಾಗಿ ಕೊಡಿ, ಅಥವಾ ಹಾಲಿನ ವಸ್ತುಗಳನ್ನು ಬಡವರಿಗೆ, ಮಕ್ಕಳಿಗೆ ಆಗಲಿ ಯಾರಿಗಾಗಲಿ ತಿನ್ನಿಸ್ತಕ್ಕಂಥ ಕೆಲಸ ಮಾಡಿ, ನಷ್ಟದ ಪ್ರಮಾಣ ಕಡಿಮೆ ಆಗಿಬಿಡುತ್ತೆ. ಕೊನೆಯದಾಗಿ ಮೀನರಾಶಿಯ ಈ ದಿನದ ಫಲ ಹೇಗಿರುತ್ತೆ? ಮೀನರಾಶಿಯವರಿಗೆ ಜಾತಕದ ಅಂದರೆ ಲಗ್ನದಲ್ಲೇ ಸೂರ್ಯ, ಈ ಸೂರ್ಯ ಆರರ ಅಧಿಪತಿಯಾಗಿರ್ತಕ್ಕಂಥದ್ದು ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಆರೋಗ್ಯದ ವಿಚಾರವಾಗಿ ಜಾಗರೂಕತೆ. ಮಿಕ್ಕ ವಿಚಾರ ನಿಮ್ಮ ಸೆಲ್ಫ್ ಎಫರ್ಟಿಂದ ಖಂಡಿತ ಜಯವನ್ನು, ಸಾಧನೆಯನ್ನು ಮಾಡ್ತೀರಿ. ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ ಆಗುತ್ತೆ. ಆದರೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು, ಸ್ವಲ್ಪ ಎಚ್ಚರ. ಆದರೆ ವರ್ಕ್ ಲೋಡ್ ಜಾಸ್ತಿ ಇರುತ್ತೆ ಇವತ್ತು. ಆದರೂ ಲಾಭದ ದಿನ. ನೀವು ಸಹಿತವಾಗಿ ಗಾಯತ್ರಿ ಮಂತ್ರ ಅಥವಾ ಸೂರ್ಯನ ಮಂತ್ರಗಳನ್ನು ಚಾಂಟ್ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.